ವಿಜಯನಗರ ಜಿಲ್ಲಾ ಪತ್ರಿಕಾ ಭವನವು ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಸಂಘದ ಸದಸ್ಯರ ಹಿಡಿತದಲ್ಲಿದ್ದು, ಸುದ್ದಿಗೋಷ್ಠಿಗೆ ಉಳಿದ ಪತ್ರಕರ್ತರಿಗೆ ಪ್ರವೇಶವಿರದಿದ್ದುದನ್ನು ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯರಾದ ಜಿಲ್ಲಾ ಪತ್ರಕರ್ತರು ಖಂಡಿಸಿ ಪತ್ರಕರ್ತರಿಗೆ ನ್ಯಾಯ ಸಿಗಬೇಕೆಂದು ತಾಲೂಕು ಕಚೇರಿ ಮುಂದೆ ಸೆಪ್ಟೆಂಬರ್ ಇಪ್ಪತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಸಂಜೆ ಏಳು ಮೂವತ್ತರವರೆಗೆ ಆಮರಣಾಂತ ಉಪವಾಸ ಮೌನ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದರು. ಆಮರಣಾಂತ ಉಪವಾಸ ಮೌನ ಸತ್ಯಾಗ್ರಹ ಕುಳಿತ ಪತ್ರಕರ್ತರ ಬಳಿಗೆ ತಹಶೀಲ್ದಾರರಾದ ಎಂ ಶ್ರುತಿ ಮಳ್ಳಪ್ಪ ಗೌಡ್ರು ಇವರು ಸಾಯಂಕಾಲ ಏಳು ಮೂವತ್ತರ ಸಮಯಕ್ಕೆ ಆಗಮಿಸಿ ಪತ್ರಕರ್ತರ ಸಮಸ್ಯೆಗಳನ್ನು ಆಲಿಸಿ ಕೂಡಲೇ ತಮ್ಮ ಮನವಿಗೆ ಸ್ಪಂದಿಸಲಾಗುವುದು. ಈ ಕುರಿತು ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ, ಆದಷ್ಟು ಬೇಗ ನ್ಯಾಯ ಸಮ್ಮತವಾಗಿ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಹಾಗಾಗಿ ತಾವು ಈ ಸತ್ಯಾಗ್ರಹವನ್ನ ಕೈಬಿಡಿ ಎಂದು ಅವರೊಂದಿಗೆ ಸಹ ಕೋರುತ್ತೇನೆ ಎಂದಾಗ ಸದಸ್ಯರು ನಿಮ್ಮ ಮೇಲೆ ವಿಶ್ವಾಸವಿದೆ, ನಮಗೆ ಲಿಖಿತವಾಗಿ ಭರವಸೆ ಕೊಡಿ ಎಂದು ಕೇಳಿಕೊಂಡರು. ಆಗ ಅವರು ಸ್ಪಂದಿಸಿ ಪತ್ರಿಕಾ ಭವನದ ಕುರಿತು ಜಿಲ್ಲಾಧಿಕಾರಿಗಳೊಂದಿಗೆ ಈಗಾಗಲೇ ಸಮಿತಿ ರಚನೆಯಾಗಿದ್ದು, ಜಿಲ್ಲಾ ಮಟ್ಟದ ಪತ್ರಿಕಾ ಭವನ ನಿರ್ವಹಣಾ ಮತ್ತು ಮೇಲ್ವಿಚಾರಣಾ ಸಮಿತಿ ಸಭೆ ನಡೆದಿದೆ. ತಾಲೂಕು ಕಚೇರಿ ಮೇಲೆ ಹೀಗಿರುವ ಪತ್ರಿಕಾ ಭವನವನ್ನ ಜಿಲ್ಲಾ ಪತ್ರಿಕಾ ಭವನವನ್ನಾಗಿಸಿ ಅದಕ್ಕೆ ಸಂಬಂಧಿಸಿದಂತೆ ಎಲ್ಲಾ ತರಹದ ದಾಖಲೆಗಳನ್ನು ಸಿದ್ಧಗೊಳಿಸಿ ಸುದ್ದಿಗೋಷ್ಠಿಗಳಿಗೆ ಮತ್ತು ಸುದ್ದಿ ಪ್ರಸಾರಕ್ಕಾಗಿ ಯಾವುದೇ ತಾರತಮ್ಯಗಳಿಲ್ಲದೆ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ಮುಕ್ತ ಪ್ರವೇಶ ಕಲ್ಪಿಸಿಕೊಡಬೇಕೆಂದು ತೀರ್ಮಾನಿಸಲಾಗಿದೆ. ಈ ಬಗ್ಗೆ ಇನ್ನೂ ಒಂದು ವಾರದೊಳಗೆ ಜಿಲ್ಲಾಧಿಕಾರಿಗಳ ನಿರ್ದೇಶನ ಮೇರೆಗೆ ಕಾರ್ಯರೂಪಕ್ಕೆ ತರಲಾಗುವುದು ಎಂದು ವಾರ್ತಾ ಅಧಿಕಾರಿಯಾದ ಜಿಲ್ಲಾ ಹಿರಿಯ ಸಹಾಯಕ ನಿರ್ದೇಶಕರಾದ ಗವಿಸಿದ್ದಪ್ಪ ಹೊಸಮನಿ ಇವರೊಂದಿಗೆ ಲಿಖಿತವಾಗಿ ಭರವಸೆ ನೀಡಿದರು. ತಹಶೀಲ್ದಾರ್ ಅವರು ಲಿಖಿತವಾಗಿ ಭರವಸೆಯನ್ನ ನೀಡಿ ಆಮರಣಾಂತ ಉಪವಾಸ ಮೌನ ಸತ್ಯಾಗ್ರಹ ಕುಳಿತ ಪತ್ರಕರ್ತರಾದ ಕೆಬಿ ಹಿರೇಮಠ್ ಅವರಿಗೆ ಸ್ವತಃ ಅವರೇ ಕುಡಿಯಲು ನೀರನ್ನ ಕೊಟ್ಟು ಲಿಖಿತ ಭರವಸೆ ಕೊಟ್ಟಿದ್ದರಿಂದ ಅವರ ಭರವಸೆಗೆ ಮಣಿದು ಉಪವಾಸ ಸತ್ಯಾಗ್ರಹವನ್ನ ಅಂತ್ಯಗೊಳಿಸಲಾಯಿತು.
ಜಿಲ್ಲಾ ವಾರ್ತಾ ಇಲಾಖೆ ಅಂತ
ಕೊಟ್ಟೋದೆಲ್ಲ ನಾವೇ ಎಲ್ಲರಿಗೂ ಆಗ್ಲಿಲ್ಲ.
ಇಲ್ಲಿ ಹಂಗಲ್ಲ.
ಜಿಲ್ಲಾ ವಾರ್ತಾ ಇಲಾಖೆ ಅಂತ ಮಾಡಿ ಅದನ್ನ. ಸೊ ಎಲ್ಲಾರ್ಗು ಏನೇನ್ ಆಗೈತೆ ಮಾಡಿ ಎಲ್ಲಾರ್ಗು ಓಪನ್ ಮಾಡೋದಂತ
ನೀವು ಹೇಳಿದ್ದೆಲ್ಲ ಗಮನಕ್ಕಿದೆ ರಾಜು ಸರ್.
ನಮಗೆ ಯಾವಾಗಂತ ಅವರು
ನೀವು ಏನು ಹೇಳಿರಲ್ಲ ಅದೆಲ್ಲ ಗಮನಕ್ಕಿದೆ. ಅದೇ ಥರ ಮಾಡ್ತೀವಿ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ,
ಒಂದ್ ವಾರ ಅಂತ ಬರ್ದಿದ್ವಿ. ಇವ್ರ ಏನಂತಾರ, ಇದು
ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಮಾಡ್ಬೇಕು. ಅವೆಲ್ಲ ತೆಗೆದು ತಗೋಬೇಕು. ಈಗ ನಾನು ಲೈವ್ ಅನ್ನಕತ್ತಾರಲ್ಲ, ಅದು ಏನು ದಾಖಲಾತಿ ಇಲ್ಲ ಅಂತಾರೆ.
ವರ್ಕ್ ಅಂತೂ ನಾಳೆಯಿಂದಾನ ಸ್ಟಾರ್ಟ್ ಆಗ್ತೈತಿ.
ನಾವು ನೋಡ್ಬೇಕಲ್ಲ ಸರ್ ದಾಖಲಾತಿ.
ನೀವ್ ಅದ್ರ ಬಗ್ಗೆ ತಲೆ
ನಾಳೆಯಿಂದನೇ ಶುರು ಮಾಡ್ತೀವಿ.
ಓಕೆ ಮೇಡಮ್, ನಾವು ನಿಮ್ಮ ಮೇಲೆ
ಕೆಡಿಸ್ಕೋಬೇಡ್ರಿ. ನೀವು ಫಾಲೋ ಅಪ್ ಮಾಡ್ತೀರಿ. ನಾಳೆಯಿಂದಾನ ಕರೆಸ್ಪಾಂಡೆನ್ಸ್ ಅಂತೂ ಸ್ಟಾರ್ಟ್ ಆಗ್ತದೆ.
ಮೇಡಮ್ ಏನಿಲ್ಲ ಮೇಡಮ್, ನಾಳೆ ಬೀಗ ಹಾಕೋದ್ ಬೇಡ, ಅದು ಹೆಂಗಿದ್ದಂಗೆ ಅದ್ರಾಗ ಬ್ಯಾನರ್ ಒಂದು ತೆಗಿ.
ಸಂಘ ಅಂತ ಏನದ ಅವ್ರಿಗೆ
ಆಯ್ತು, ನಾನು ಪ್ರಸಾರ ಸ್ಟಾರ್ಟ್ ಮಾಡ್ತೀನಿ. ನಾಳೆಯಿಂದನೇ ಶುರು ಮಾಡ್ತೀನಿ.
ಪತ್ರಿಕಾ ಭವನ ಅನ್ನೋದೈತಲ್ಲ, ಅವ್ರ ಒಳಗ ಅವ್ರದ್ದು ಕಾನೀಪ ಅಂತ ಐತೆ ಒಳಗೆ, ಅದು ತೆಗ್ಸ್ಕೊಂಬಿಡಿ.
ಆಯ್ತು.
ಸಂಘಗಳಂದ್ರ ಪ್ರೈವೇಟ್ ಅದನ್ನ
ಆದ್ರೂ ತಾವು ತಾವು ಬುದ್ಧಿ ಉಪಯೋಗಿಸಿರಿ ಬಿಡ್ರಿ, ಬುದ್ಧಿ ಉಪಯೋಗಿಸಿರಿ.
ಹಾ, ಅದಕ್ಕೆ ಅದಕ್ಕೆ ಅದಕ್ಕೆ
ಇಲ್ಲ ಇಲ್ಲ ಉಪಯೋಗ ಇಲ್ಲ ಅಂತಲ್ಲ, ಅದು ಸ್ವಲ್ಪ ಡಾಕ್ಯುಮೆಂಟ್
ಇರ್ಲಿ ಇರ್ಲಿ, ಅಲ್ಲಲ್ಲ, ನನಗೆ ಗೊತ್ತ, ಮೇಡಮ್ ಗೊತ್ತಾಗಲ್ಲ, ನನಗೆ ಗೊತ್ತಾಗುತ್ತೆ ಅದು
ಇಲ್ಲ ಇಲ್ಲ ಸರ್, ಅಂದ್ರೆ ಡಾಕ್ಯುಮೆಂಟ್ಸ್
ಸರ್, ನನಗೆ ಗೊತ್ತಾಗುತ್ತೆ ಸರ್.
ಸರ್, ಏನೇ ಡಾಕ್ಯುಮೆಂಟ್ಸ್ ಇದ್ರು ಕೂಡ ಅವ್ರದ್ದು ಅಲ್ಲಲ್ಲ ಸರ್, ಅದು ನಮ್ಮ
ಮೇಡಮ್ ಅವ್ರ ಪಾಪ ಅವ್ರ ಅಮಾಯಕರು, ಅವ್ರಿಗೆ ಗೊತ್ತಾಗಲ್ಲ.
ಸೀಲ್ ಇಲ್ಲ,
ಅಂಡರ್ನೇ ತಗೊಂತೀವಿ.
ಸೀಲ್ ಇಲ್ಲ ಸರ್. ಅಲ್ಲ ಇಲ್ಲ, ಸೀಲ್ ಬೇಡ, ಕಂಪ್ಯೂಟರ್ ಐತಿ.
ಇಲ್ಲ, ನನ್ನ ಸೈನ್
ಸೈನ್
ನಿಮ್ಮ ಉಸ್ತುವಾರಿಯಲ್ಲೇ ಆಗ್ಲಂಬುದು ನಮ್ಮ ಆಸೆ ಅಷ್ಟೇ,
ಅಲ್ಲ, ಗೊತ್ತಿದೆ.
ಆಯ್ತು, ಖಂಡಿತ
ಏನಿದೆ ಇದ್ರಾಗ.
ಮಾಡ್ತಾರೆ ಅವರು.
ಮಾಡ್ತೀನಿ.
ಹೊಸಬ್ರು
ಸಿದ್ದಪ್ಪರು ಒಂದೆರಡು ಲೈನ್
ಟೆಕ್ನಿಕಲ್
ಪಾಪ ಮೇಡಮ್ ಅವರಿಗೆ ಅರ್ಥ ಆಗಿಲ್ಲ ಅದು, ನನಗೆ ಗೊತ್ತಾಗ್ತದೆ. ಆಯ್ತು ಕೊಡಿ ಮೇಡಮ್.
ಅಲ್ಲ, ಶೀಘ್ರ ಅಂದ್ರೆ ಒಂದು ವಾರ ಟೈಮ್ ಗಡುವು ಕೊಡ್ಬೇಕಲ್ಲ ಮೇಡಮ್ ಹೇಳಿದ್ರು.
ಯಾಕಂದ್ರೆ ಇದು ಅಲ್ಲೇ ಅಲ್ಲೇ ತಹಸೀಲ್ದಾರ್ ಆಗಿ ಮೇಲೆ ವಾರ್ತಾ ಇಲಾಖೆ ಅಂತಿದ್ರೆ ಎಡಿ ವಾರ್ತಾ ಇವ್ರು ಇರ್ತಾರೆ ಮೇಡಮ್ ಅಂದ ತಕ್ಷಣ ಅದು ಹಂಗೆ ಇನ್ಫಾರ್ಮೇಶನ್ ಆಫೀಸರ್ ಇನ್ ರೂಮ್ ಬಿಡೋದು ಅನ್ನೋ ತರ.
ನಾವ್ ಇದ್ರ ಬಗ್ಗೆ ನಾವು ಅಂದ್ರೆ ನಾವು ನೆಕ್ಸ್ಟ್ ಏನ್ ಮಾಡ್ಬೇಕು ಎಲ್ಲಾರು ಅಂದ್ರೆ, ಹೊಸ ಹೊಸ ಅಧಿಕಾರಿಗಳು ವರ್ಗಾವಣೆ ಆಗಿ ಬರ್ತಾರಲ್ಲ, ನಾವೇನಾರು ಮನವಿ ಕೊಟ್ಟಿದ್ರೆ ಮತ್ತೆ ಇನ್ನೊಂದ್ ಸರ್ತಿ ಕೊಡ್ಬೇಕು. ಇದು ನಾವು ಪಬ್ಲಿಕ್ ಒಂದು ಮೆಸೇಜ್ ಕೊಡ್ಬೇಕಿದು.
ಹೊಸಪೇಟೆ ಏನಂದ್ರೆ ಒಂದು ತಹಸೀಲ್ದಾರ್ ಬಂದ್ರೆ ಅಟ್ಲೀಸ್ಟ್ ಎರಡು ವರ್ಷ
ತಹಶೀಲ್ದಾರ್ದಂತಲ್ಲ ಮೇಡಮ್, ಓವರ್ ಆಲ್. ಬಟ್ ಏನಂದ್ರೆ ಇನ್ನೊಂದ್ ಸರ್ತಿ ಮನವಿ ಪತ್ರ ಕೊಡ್ಬೇಕು.
ಬೀಗ ಹಾಕೋಬೇಕನ್ನೋದ್ರಾಗೆ ಟ್ರಾನ್ಸ್ಫರ್ ಸರ್ ಬಂದು ಅದೇನು ಇಷ್ಟು ದಿನ ಹಂಗೆ ಬಿಟ್ಟಿರಲ್ಲ ಅಂತೇಳಿ ಬಂದು ಹೇಳೋದು ಮುಂದೆ ಏನಾಯ್ತು, ವಿಶ್ವನಾಥ್ ಸರ್ ಬಂದು ಬೀಗ ಹಾಕೋದ್ರಾಗೆ
ನಿಮ್ಗೆ
ಇಲ್ಲ ಅಲ್ಲ ಮೇಡಮ್, ವ್ಯವಸ್ಥೆ ವಿರೋಧಿಸಂಗ ಆಗ್ಬಾರ್ದು ನಮ್ಗೆ, ವ್ಯವಸ್ಥೆನ ವಿರೋಧಿಸಂಗ ಆಗ್ಬಾರ್ದು.
ಅನ್ಯಾಯ ಇದು.
ಅಲ್ಲ, ಆದ್ರೂ ವಾರ
ಮೇಡಮ್ ಆ ಬ್ಯಾನರ್ ಆದ್ರೂ ತೆಗಿಸ್ರಿ ನಾಳೆ
ಸಂಘದ ನಾ ಹೇಳ್ತೇನೆ ಇನ್ಫಾರ್ಮೇಶನ್ ಆಫೀಸರ್
ತೆಗಿಸ್ರಿ, ಅದು ಅವ್ರ ಅಂಡರ್ನಾಗೆ ಬೀಗಿರೋದು. ಅವ್ರು ಕೊಟ್ರೆ ನಾವು ತಗೊಂಡೋಗಿ, ನೀವು ಯಾವತ್ತನ ಆರ್ಡರ್ ಮಾಡ್ರಿ ಅವ್ರ ಅಂಡರ್.
ನಮ್ಗೆ
ಈಗಲ್ಲ, ಅವ್ರ ಅಂಡರ್.
ಹಿರೇಮಠ ಮೇಡಮ್ ಗಮನಕ್ಕೆ ಕೊಡ್ತೀನಿ. ವಿಶ್ವಜಿತ್ ಮೆಹ್ತಾ ಇದ್ರಲ್ಲ, ಈಗ ಇಲ್ಲ ನಮ್ಮ ಖಾಲಿ ಮಾಡುವಾಗ ಅಂತಂದ್ರೆ ವಿಶ್ವಜಿತ್ ಮೆಹ್ತಾಗೆ ಅವರು ಕೈ ಕಾಲು ಮುರಿತೀವಿ ಅಂತ ಹೇಳ್ಯಾರ. ಆ ವಿಷಯ ನಾವು ಅವ್ರಿಗೆ ಹೇಳಿದ್ವಿ. ಅವರು ಅವರು ಸಿಟಿ ಬಂದಿದ್ರು ಆಗ್ಲೇ.
ತಹಶೀಲ್ದಾರ್ ಅವರಿಗೆ
ತಹಸೀಲ್ದಾರ್ಗೆ ಬಡಿತೀವಿ ಅಂತ.
ತಹಸೀಲ್ದಾರಿಗೆ ಬಡಿತೀವಿ
ಈಗ ಅಂತ ವಿಷಯಗಳೆಲ್ಲ ಘಟನೆಗಳು ತಹಸೀಲ್ದಾರ್ನೇ ಓವರ್ಟೇಕ್ ಮಾಡುವಂತ ಪವರ್ ಇದೆ ಅವ್ರ ಹತ್ರ.
ಏನೈತೆ?
ಮೆಹ್ತಾ ಸರಿ ಕೇಳ್ರಿ ಮೇಡಮ್, ಚಿಕ್ಕಮಗಳೂರಲ್ಲಿ ಇದಾರಲ್ಲ ಕೇಳ್ರಿ.
ಕೇಳ್ರಿ. ಮೆಹ್ತಾರಿಗೆ ಕೇಳ್ರಿ.
ಈ ಬೀಗ ಹಾಕಕ್ ಬಂದ್ರೆ
ಆಡಿಯೋ ವಿಡಿಯೋ ಇದೆ.
ನೀವು ಸ್ವಲ್ಪ
ವಿತ್ ರೆಕಾರ್ಡ್ ಕೊಡ್ತೀನಿ ಮೇಡಮ್, ನಾನು ವಿತ್ ರೆಕಾರ್ಡ್ ಕೊಡ್ತೀನಿ. ನೀವು ಯಾವತ್ತನ ಕೇಳಿ ಹಿರೇಮಠ ನಿಮ್ಮ ಹತ್ರ ಏನೋ ರೆಕಾರ್ಡ್ ಐತಂದ್ರಲ್ಲ, ವಿಡಿಯೋ ಆಡಿಯೋ ತಂದ್ಕೊಡನ್ರಿ, ನಾನು ನಿಮಗೆ ತಂದ್ಕೊಡ್ತೀನಿ. ಯಾವ ಅಧಿಕಾರಿಗಳು ಇದ್ರ ಬಗ್ಗೆ ಏನು ಮಾತಾಡ್ಯಾರ, ನಾನು ಅದಕ್ಕೆ ಹೇಳಿದ್ದು ಡಿ ಸಿ ಸಾಹೇಬ್ರು ಸುಳ್ಳು ಹೇಳಿದ್ದು.
ಇಲ್ಲ.
ಅಲ್ಲ, ನಾ- ಅಲ್ಲ, ವಿತ್ ರೆಕಾರ್ಡ್ ಕೊಡ್ತೀನಿ ಅಂತ ಅದಕ್ಕೆ ಹೇಳಕತ್ತೀನಿ ನಾನು.
ನಾವು ಅಷ್ಟು ಜಲ್ದಿ ನಾವು ಮಾತಲ್ಲಿ ಸಿಕ್ಕಾಕೊಳ್ಳಲ್ಲ.
ಹಾ.
ನಮ್ಗೆ ಎಷ್ಟು ಸತ್ಯ ಬರುತ್ತೆ ಅದನ್ನ ಇಟ್ಕೊಂಡೇ ಕೂತಿರ್ತೀವಿ ನಾವು.
ಇವತ್ತ ಸತ್ಯ ಏನಂತ ಹೊಸಪೇಟೆಗೆ ಸುದ್ದಿ ಬರ್ತಾ ಇದ್ರೆ ನನ್ನಿಂದಲೇ, ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ನಂದು ಯೂಟ್ಯೂಬ್ ಚಾನಲೇ ಇರ್ಬೋದು, ನೈಜವಾದ ಸುದ್ದಿ ಕೊಡ್ತಾ ಇದ್ದೀನಿ ನಾನು. ಕೊಡ್ಲಿ ಎಲ್ಲರೂ, ಒಳ್ಳೇದಲ್ಲ. ಒಂದು ನಗರ ಒಳ್ಳೆ ಒಳ್ಳೇದಾಗ್ತೈತೆ, ಅಭಿವೃದ್ಧಿ ಆಗ್ತೈತೆ ಅಂದ್ರೆ ಎಲ್ಲರೂ ಕೈ ಜೋಡಿಸಿ ಮಾಡೋಣ.
ಲೆಟರ್
ಆಯ್ತು ರೀ.
ನಂಬಿಕೆ ಇಟ್ಕೊಂಡಿರಿ, ನಿಮ್ಮ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಈಗೇನು ಲೆಟರ್ ಕೊಡ್ತೀನಿ ಅಂದಿರಲ್ಲ, ದಯವಿಟ್ಟು ಕೊಡ್ರಿ. ಅದು ಕೊಟ್ಟ ಮೇಲೆ ನೀರು ಕುಡಿತೀವಿ.
ಟೈಪ್ ಮಾಡಿಸ್ಕೊಂಡ್ ಬಂದ್ಬಿಟ್ಟು ಹೋಗ್ಲಿ ಒಂದು.
ತಗೊಳ್ಳಿ.
ಅಲ್ಲ, ನೀವು ಕುಡೀರಿ, ನಾ ಕೊಟ್ಟು ಹೋಗ್ತೇನೆ ಆಯ್ತಾ?
Right, thank you.
ಇದು ನನ್ನ ಪರ್ಸನಲ್ ಅಲ್ಲ, ಎಲ್ಲಾ ಪತ್ರಕರ್ತರು ಸಂವಿಧಾನ ನಾಲ್ಕನೇ ಬ ಅಂಗ ಅಂತ ಹೇಳ್ತೀವಿ ನಾವು. ನಮಗೆ ನ್ಯಾಯ ಇಲ್ಲ ಅಂದ್ರೆ ಇನ್ಯಾರು ನ್ಯಾಯ ಕೇಳೋಣ?
ನೆಗ್ಲಿಜೆನ್ಸಿ ಎಲ್ಲ, ರಶ್ ಆಫ್ the work ಒಳಗೆ ಏನೋ ಸ್ವಲ್ಪ ಮಿಸ್ ಮಾಡಿರ್ಬೋದು.
ಮೇಡಮ್ ಮೇಡಮ್ ನೆಗ್ಲಿಜೆನ್ಸ್ ಕೂಡ ಅಲ್ಲ, ಇದು ಯಾರು ಒತ್ತಡದಿಂದ ಮಣಿತಾರೋ ಗೊತ್ತಿಲ್ಲ ಅಷ್ಟೇ. ನಾವು ಕೇಳ್ತಿರೋದು ಅದು, ನಿಮ್ಮ ಒತ್ತಡ ಯಾರು
ಒಂದ್ ಅಡಿ ಜಾಗ ನಾವು ಯಾರನ್ನ ಬಡವರು ತಗೊಂಡ್ರೆ ಹೊಡೆದೇ ಹೊಡಿತೀವಿ. ಒಂದೂವರೆ ವರ್ಷದಿಂದ ನಾವು ಮನವಿ ಮಾಡಕತ್ತೀವಿ, ಅದಕ್ಕೆ ನ್ಯಾಯ ಇಲ್ಲ ಅಂದ್ರೆ
ಅದ್ರಾಗ ಮೇಡಮ್ ಫ್ರೀ ಉಚಿತವಾಗಿ ಕೊಡಲ್ಲ ಮೇಡಮ್, ಫೀಸ್.
ಅದು ನಿಮಗೆ ಮುಟ್ಟುತ್ತಾ? ಸರ್ಕಾರಕ್ಕೆ ಮುಟ್ಟುತ್ತಾ? ನಾ ಕೊಡ್ತೀನಿ, ದಾಖಲಾತಿಗಳನ್ನ ಕೊಡ್ತೀನಿ.
ದಿಕ್ಕು ಬಂದಂಗೆ
ನಾ ದಾಖಲಾತಿ ತಗೊಂಡೆ ಮಾತಾಡ್ಬೇಕಲ್ಲ ಮೇಡಮ್.
ನಾವು ಕೂಡ ಪತ್ರಿಕಾಗೋಷ್ಠಿ ಮಾಡ್ತೀವಿ ಮೇಡಮ್, ನಮ್ದು ಕಚೇರಿ ಇದೆ, ನಾವು ಫ್ರೀ ಮಾಡ್ತೀವಿ ಎಲ್ಲರಿಗೆ.
ಮೇಡಮ್
ಡಿಪೆಂಡಿಂಗ್ ಅಪಾನ್ ಪಾರ್ಟಿ. ನಮ್ದು ಸ್ವಂತ
ಯೂಟ್ಯೂಬ್ ನೇ ಮಾಡೋ ನಕಲಿ ಪತ್ರಕರ್ತ, ಯೂಟ್ಯೂಬ್ ನಕಲಿ ಪತ್ರಕರ್ತ ಅಂತ ಪ್ರೂವ್ ಮಾಡ್ರಿ.
ಮೇಡಮ್, ತಾರತಮ್ಯ ವ್ಯವಸ್ಥೆ ಬೇಡ, ತಾರತಮ್ಯ ವ್ಯವಸ್ಥೆ ಬೇಡ.
ಮಾಡ್ರಿ. ಇದೆ. ನಾನು ಡೆಲ್ಲಿ ಒಂದು ಮಲ್ಟಿ ಲ್ಯಾಂಗ್ವೇಜ್ ಪೇಪರ್ದು ಡಿಸ್ಟಿಕ್ ರಿಪೋರ್ಟರ್ ಅದೀನಿ, ನಾನು ಹೆಂಗ್ ನಕಲಿ ಪತ್ರಕರ್ತ ಆಗ್ತೀನಿ?
ಅದೇನೋ
ಕರೆಕ್ಟ್ ಅಲ್ವಲ್ಲ ಮೇಡಮ್? ಅಲ್ಲ, ಪರ್ಸನಲ್ ಅಲ್ಲ, ಪರ್ಸನಲ್ ಅಲ್ಲ. ನಾನು ಅದ್ರ ಪ್ರಶ್ನೆ ಮಾಡಿದಕ್ಕೆ ನಾನು ಇವತ್ತು ನಕಲಿ ಪತ್ರಕರ್ತ. ನಮ್ಗೆ ಯಾಕೆ ಪ್ರವೇಶ ಇಲ್ಲ ಅಂತ ಕೇಳಿದಕ್ಕೆ ನಾನು ನಕಲಿ ಪತ್ರಕರ್ತ. ನಾನು ಅವ್ರಂಗೆ ಹಣ ಯಪ್ಪ ಹಣ ಅಂದಿದ್ರೆ ನಾನು ಏ ಅರೆ ಮಟ್ ಗ್ರೇಟ್ ಅಂತಿದ್ರು.
ಮೇಡಮ್, ನೀವು ಇಷ್ಟೇ ತಲೆಗೆ ಇಟ್ಕೊಂಡ್ಬಿಟ್ಟು ಪತ್ರಕರ್ತರು ಅಷ್ಟೇ ಇಟ್ಕೊಂಡ್ರು, ನೋ ಸಂಘ.
ಹಾ, ಎಲ್ಲರಿಗೂ ಮುಕ್ತ ಅವಕಾಶ ಕೊಡ್ರಿ. ಆಮೇಲೆ ಮುಂದಿನ ದಿನಗಳಲ್ಲಿ ನಾವು ಆ ಪತ್ರಿಕಾಗೋಷ್ಠಿಗೆ ಹೋದಾಗ ಸುಮ್ ಸುಮ್ಮನೆ ಜಗಳ ತಕೋಬಹುದು. ಯಾವುದೇ ಪತ್ರಿಕಾಗೋಷ್ಠಿ ಇದ್ರೆ ಒಬ್ರು ಪೊಲೀಸರು ನೇಮಿಸ್ಬೇಕು ನೀವು.
ಅಲ್ಲಲ್ಲ, ಅದು ಇದೆ.
ವಿಡಿಯೋ ಮಾಡ್ಬೇಕು. ಹಾ, ವಿಡಿಯೋ ಮಾಡ್ಬೇಕು.
ಬಟ್ ನಾವು ಮಾಡ್ತೀವಿ. ಆಮೇಲೆ ಇನ್ ಕೇಸ್
ಹಾ, ಇದು ಸಿ ಸಿ ಕ್ಯಾಮ್ರಾ ಒಂದು ಬೇಕು.
ನಡೆದ್ರೆ ನಾವು ಪ್ರೂವ್ ಕೂಡ ಮಾಡ್ತೀವಿ.
ಹೌದು.
ಆಮೇಲೆ
ಬೆಳಿಗ್ಗೆ ಒಂಬತ್ತು ಗಂಟೆಗೆ ತೆಗೆದ್ರೆ, ಒಂಬತ್ತುವರೆ ಹತ್ತು ಗಂಟೆಗೆ ತೆಗೆದ್ರೆ ಸಾಯಂಕಾಲ ಐದುವರೆಗೆ ಬಂದ್ ಮಾಡ್ತೀವಿ. ಅದೇ ವಾರ್ತಾ ಕಚೇರಿ ಅವರೇ ಬಂದ್ ಮಾಡ್ತಾರೆ.
ಅಲ್ಲ, ಅದು ಅವ್ರಿಗೆ
ಅವ್ರಿಗೆ ಅವ್ರಿಗೆ ಇದ್ರೆ ಏನಾಗುತ್ತೆ ಅಂದ್ರೆ, ಅವ್ರು ಕಾಲೇಜ್ ಇದೆ, ಐದು ಗಂಟೆಗೆ ಹೋಗ್ಬೇಕು ಬಂದ್ ಮಾಡೋಗ್ತಾರೆ. ಯಾಕಂತಂದ್ರೆ ಎರಡು ರೂಮ್ಗಳಿದೆ, ಅದು ಗೊತ್ತಿದೆ. ಈ ಕಡೆ ಒಂದು ಆಫೀಸು, ಈ ಕಡೆ ಕ- ಅವು ಎರಡು ಯಾಕೆ ಬೇಕು?
ಆ ಚೇಂಬರ್ನ ಕುಂತ್ಕೊಂಡು ಫೀಸ್.
ಜಿಲ್ಲಾಧಿಕಾರಿಗಳು ಕಚೇರಿನಲ್ಲಿ ತಹಶೀಲ್ದಾರ್ ಇರ್ತಾರಲ್ಲ, ಆ ಮೇಡಮ್ ಹೇಳಿದ್ರು ಏನಂತ, ನಮ್ಮ ಚುನಾವಣೆಗೆ ನಾವು ಕೇಳಿದ್ರೆ ನಮ್ಗೆ ಕೊಟ್ಟಿಲ್ಲ ಅಂದ್ರು.
ಏ ಅವರು ಇಲ್ಲಿ ಸೇರಿಸದಾರಿದ್ರು.
ಆ ರೂಮ್ನ. ಆ ಎಮ್ಮ ಹೇಳಿದ್ರು ನಮ್ಗ.
ಮೇಘನಾ ಏನು ಅವ್ರ ಹೆಸರು?
ಮೇಘನ, ಮೇಘನ, ಮೇಘನ.
ಅಲ್ಲ, ಆ ಎಮ್ಮ ಹೇಳಿದ್ರು ನಮ್ಗ, ನಮಗೆ ಕೊಟ್ಟಿಲ್ಲ ರೀ ಅವ್ರು ಅಂದ್ರು.
ಮೇಘನ.
ಅಂದ್ರೆ ಏನಿದ್ರ ಅರ್ಥ?
ಅಲ್ಲ, ಎಲೆಕ್ಷನ್ ಟೈಮ್ ನಾವು ಕೇಳಿದ್ರೆ ನಮಗೆ ಕೊಟ್ಟಿಲ್ಲ ಸರ್ ಈಗ ಅಂತ ಎಮ್ ಎಲ್ ತನ್ನ ನೋವು ತೋಡ್ಕೊಂಡ್ರು.
ಹಾ.
ಬಹಳ
ಬೇಕಾದ್ರೆ ನೀವು ಜಿಲ್ಲಾಧಿಕಾರಿಗಳು ಸಿ ಸಿ ಟಿವಿ ತೆಗಿಸ್ರಿ, ಇಲ್ಲ ನಾನು ಕೊಡ್ತೀನಿ, ನಾನು ತಗೊಂಡಿದ್ದೀನಿ ಅದ್ರದ್ದು.
ಮೇಡಮ್, ಪತ್ರಿಕಾ ಭವನ ಎದಕ್ಕೆ ಇರುತ್ತೆ? ನಿಮ್ಮ ನಾಲೆಜ್, ಪತ್ರಿಕಾ ಭವನ ಎದಕ್ಕೆ ಇರುತ್ತೆ?
ಪ್ರೆಸ್ ಮೀಟ್ ಮಾಡ್ಲಿಕ್ಕೆಲ್ಲ ಇರುತ್ತೆ.
ಪತ್ರಕರ್ತರು ಒಗ್ಗಟ್ಟಾಗಿ ಒಂದ್ ಕಡೆಗೆ ಜಮಾಯಿಸೋಕೆ, ಅವ್ರದ್ದು ಏನಾದ್ರು ಸುದ್ದಿಗಳು ಇದ್ರೆ ಹಂಚ್ಕೊಳ್ಳಕ್ಕೆ, ಕುತ್ಕೊಳ್ಳಕ್ಕೆ, ಪತ್ರಿಕೆಯಲ್ಲಿ ಏನೇನ್ ಬರುತ್ತೆ ಅದನ್ನೆಲ್ಲ ಓದ್ಕೊಳ್ಳಕ್ಕೆ ಪತ್ರಿಕಾ ಭವನ ಇರುತ್ತೆ ಪತ್ರಕರ್ತರಿಗೆ.
ಅಷ್ಟೇ ಅಲ್ವಾ? ನಾನು ಅದು ಪ್ರಶ್ನೆ ಮಾಡಕ್ ಬ- ಬಂದಿದ್ದಕ್ಕೆ ನಿನ್ನ ಮನೆ ನುಗ್ಗಿ ಬಂದಿದ್ದೀವಿ ಅಂದ್ರು. ನಾನು ಅಂದೆ, ಆ ಮನೆಗೆ ಯಾಕೆ ಬರ್ತೀರಪ್ಪ, ಇಲ್ಲೇ ಇದೀನಲ್ಲ, ಇಲ್ಲೇ ಹೋದ್ರಿ ಅಂದೆ ನಾನು.
ಕರ್ಸಿ ಇದೇ ಮೇಲೆ ಒಬ್ಬನ್ನೇ ಕರ್ಸಿ ಒಂದ್ ನಲವತ್ತು ಮಂದಿ
ಹಾ, ಇದೇ ಮೇಲೆ. ಹಾ. ಅದಕ್ಕೆ ಏನ್
ಯಾರು ಕೂಡ ಒಂದು ಫೈಲ್ಸ್ ಅನ್ನು ತಗೋಬಾರ್ದು ಅಂತ ಮಾಡಿಬಿಟ್ರು ಮೇಡಮ್. ಅವಾಗ ಸಮಸ್ಯೆ ಬರಲ್ಲ, ಎಲ್ಲ ಮುಕ್ತ ಅವಕಾಶ.
ಅದೇ ಸಾಹೇಬ್ರು
ಹಣ ತಗೊಳಂಗಿಲ್ಲ.
ಇಷ್ಟೆಲ್ಲ ಅನುಮಾನಗಳು ಅವಮಾನಗಳು ಅನ್ಸ್ಕೊಂಡು ನಾವು ತಡ್ಕೊಳಕ್ಕಾಗುತ್ತೆ? ಇವತ್ತು ಹಂಗ್ ಸಾಯ ಬದ್ಲು ಹಿಂಗ್ ಸಾಯ ಅನ್ಬಿಡ್ರಿ, ಉಪವಾಸ ಮಾಡಿ ಏನಾಗ್ಬೇಕಾಗುತ್ತೆ?
ಮೇಡಮ್, ಸಂಘ ನಿರ್ವಹಣೆ ಅದ್ರ ಕೆಳಗಿದೆ.
ಒಂದು ಒಳ್ಳೆ ಕೆಲಸಕ್ಕೆ ಸಾಯ್ತೀವಲ್ಲ.
ಸಂಘ ನಿರ್ವಹಣೆಗಾಗಿ ಆ ವಾರ್ತಾ ಇಲಾಖೆ ಆ, ಅದು ಪತ್ರಿಕಾ ಭವನ ಬೇಕಾ?
ಒಂದು ಒಂದು ಫೋನ್ ಮಾಡಿ ಮಾತಾಡ್ಸ್ಬಿಟ್ರಿ ಮೇಡಮ್, ನಮ್ಗೆ ಇನ್ನೂ ಖುಷಿ ಆಗುತ್ತಲ್ಲ. ಡಿ ಸಿ ಸಾಹೇಬ್ರ ಈಗ ಇಲ್ಲಿ ಎದ್ದಾಳ್ತಾ ಇದಾರೆ, ದಯವಿಟ್ಟು ಅವ್ರ ಹತ್ರ ಮಾತಾಡ್ರಿ ಅಂದ್ರೆ ನಾವು ಮಾತಾಡ್ತೀವಲ್ಲ ಮೇಡಮ್. ಎಷ್ಟೇ ಮೀಟಿಂಗ್ ಇದ್ರೆ ಏನೋ ಒಂದು ತಾಸು ಆಗುತ್ತಾ, ವೇಟ್ ಮಾಡೋಣ, ತೊಂದರೆ ಇಲ್ಲ. ಅವರಿಂದ ನಮಗೆ ಒಂದ್ಸರ್ತಿ ಎಲ್ಲರಿಗೂ ಒಂದು ಇದಾಗ್ಬಿಡುತ್ತಲ್ಲ. ಡಿ ಸಿ ಸಾಹೇಬ್ರಿಗೆ ಹೇಳಿ ಮಾಡಿಸ್ಬಿಡ್ರಿ. ಆಯ್ತು, ನಾನು ತಹಶೀಲ್ದಾರ್ ಮೇಡಮ್ಗೆ ಹೇಳಿದ್ದೀನಿ, ಗೋ ಹೆಡ್ ಅಂತ ಹೇಳ್ಬಿಟ್ರೆ ನಾವು ಹೋಗ್ಬಿಡ್ತೀವಿ. ನಾನು ಅದಕ್ಕೆ ಇನ್ನೂ ಮನ್ಸು ಬರ್ತಾ ಇಲ್ಲ ನಾನು ನೀರು ಕುಡಿಯೋಕೆ.
ಇಲ್ಲ, ನಾ ಲೆಟರ್ ರೈಟಿಂಗ್ ಕೊಡ್ತಾ ಇದ್ದೀನಿ ನಾನು ಈಗ. ಮತ್ತೆ ನಾ ಸರಿ ಫೋನ್ ಹಚ್ಚಿ ನಿಮಗೆ ಮಾತಾಡ್ಸೋದು.
ಈಗ ನೀವು ಒನ್ ವೀಕ್ ಅಂತ ಕೊಡ್ತೀರಿ, ಒನ್ ವೀಕ್ ಬೈ ಚಾನ್ಸ್ ಆಗಿಲ್ಲ ಅನ್ನಕಂದ್ರೆ ಮತ್ತೆ ನಾವು ಮುಂದೆ
ನಾವು ರೆಸ್ಪಾನ್ಸಿಬಿಲಿಟಿ
ಎಲ್ಲ ಬಿಡು ಮೇಡಮ್.
ನಿಮ್ಮ ಒನ್ ವೀಕ್ ಇಂದ ಮುಂದೆ ಪೋಸ್ಟ್ಪೋನ್ ಆದ್ರೂ ನಿಮ್ಮನ್ನ ಕರೆದು ನಿಮ್ಗೆ ಓಕೆ ಇದ್ರೆ ಮುಂದೆ ನೋಡೋಣ.
ನಮ್ದು ಒಂದೇ ಡಿಮ್ಯಾಂಡ್ ಮೇಡಮ್, ಒಂದು ಒಂದು ವೀಕ್ ಬೇಡ, ಒಂದು ವರ್ಷ ಆಗ್ಲಿ. ಕೀ ನಾಳೆನೆ ತಗೊಳ್ರಿ, ಕೀ ನೀ ನಾಳೆನೆ ಹಾಕೊಳ್ರಿ.
ಮತ್ತೆ ಇವ್ರು ಏನು ಮಾಡಲ್ಲ ಗಿಡ್ಲ ಅಂತ ಮತ್ತೆ ಅದೊಂದು ಪ್ರಸ್ತಾಪ, ಮತ್ತೆ ಅದೊಂದು ಶುರು ಏನ್ ಮಾಡಿಕೊಂಡ್ರು ಏನಾಯ್ತು ಅಂತ ನಮ್ಮ ಮುಂದೆ ನಗು ನಗುಚಾಟಿಕೆ ಆಗ್ತದೆ.
ನಾಳೆ ಕೀ ಹಾಕೊಳ್ರಿ. ಹೋಗಕ್ಕಂತೀರೋ ಅದು ನಿಮಗೆ ಬಿಟ್ಟಿದ್ದು. ನೀವು ಒಂದ್ ವರ್ಷ ಒಂದ್ ವರ್ಷ ವೇಟ್ ಮಾಡೋದ್ರೆ ನಾವು
ಏನಾಯ್ತು ಯಾವ ರೀತಿ ಐತಲ್ಲ ಅನ್ಕೋಬಾರ್ದು.
ಈ ಡಿಸ್ಟ್ರಿಕ್ಟ್ ವಾರ್ತಾ ಇಲಾಖೆ ಮಾಡೋಣ ಅಂತ ಮಾಡಿದಾರಲ್ಲ ಪ್ರೊಸೀಡಿಂಗ್ಸ್, ಅದ್ರ ಪ್ರಕಾರ ನಾವು ಫೈನಲ್ ಮಾಡೋಣ.
ಅಲ್ಲಿವರೆಗೆ ಅಲ್ಲಿವರೆಗೆ ಅದು ಕ್ಲೋಸ್.
ಮೇಡಮ್, ನಾನು
ಮೇಡಮ್.
ಬೇಡ, ಒಂದ್ ವಾರ ಒಂದ್ ವಾರ ನೀವು ಟೈಮ್ ಕೊಡ್ರಿ ಅಂತ.
ಒಂದ್ ನಿಮಿಷ ಮೇಡಮ್.
ಕ್ಲೋಸ್ ಬೇಡ.
ಮೇಡಮ್, ಒಂದೇ ಒಂದು ಸೆಕೆಂಡ್. ನಿಮ್ಮೆಲ್ಲರ ಗಮನಕ್ಕೆ ಐತೆ, ಎಲ್ಲ ಇಲಾಖೆ ಗಮನಕ್ಕೆ ಐತೆ. ಅದು ಬೇರೆ ಬಳಸ್ಕೊಳ್ತಾ ಇದ್ದಾರೆ, ಬೇರೆ ಸಂಘ ಬಳಸ್ಕೊಳ್ತಾರೆ ವಿತ್
ಅರ್ಥ ಮಾಡ್ಕೋಬೇಕು.
ಇಲ್ಲ ಮೇಡಮ್, ಅವ್ರು ಬರಲ್ಲ.
ಬೇಡ ಅಷ್ಟು. ನೀವು ಹೇಳಮ್ಮ ಅವ್ರಿಗೆ.
ಮಾತಾಡಿ ಅವರಿಗೆ ನಾಲ್ಕು ನಾಲ್ಕೈದು ಬಾರಿ ಲೆಟರ್
ಅದೇ ರಿಲೇಟೆಡ್ ಅನ್ನ ಅವ್ರು ಮೀಟಿಂಗ್ ಮಾಡಿ ಪ್ರೊಸೀಡಿಂಗ್ಸ್ ಮಾಡಿ ಸಾಹೇಬ್ರು ಎಲ್ಲಾರನ್ನೂ ಕರೆದು ಹೇಳಿದ್ದಾರೆ. ಪ್ರೊಸೀಡಿಂಗ್ಸ್ ರೆಡಿ ಮಾಡ್ಯಾರ. ಈಕ್ವಲ್ ಆಗಿ ಫೇರ್ ಆಗಿ ನಾವು
ಈಗ ಈಗ ಇವ್ರು ಒಬ್ಬರೇ ಉಪವಾಸ ಸತ್ಯಾಗ್ರಹ ಕೂತಿರ್ತಾರೆ. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇನ್ನೂರು ಜನ ಪತ್ರಕರ್ತರು, ಇಡೀ ಜಿಲ್ಲಾದ್ಯಂತ ಪತ್ರಕರ್ತರು ತಾಲೂಕು ಬರ್ತಾ ಇದ್ದಾರೆ. ನಾಳೆ ಇನ್ನೂರು ಜನ ಬರೋ ಚಾನ್ಸಸ್ ಇದೆ ಇಲ್ಲಿ. ಇನ್ನ ಇದು ಇಷ್ಟಕ್ಕೆ ಇದು ಆಗಲ್ಲ. ಒಂದು ವರ್ಷ ಆಯ್ತು ಕೊಟ್ಟು, ಒಂದು ವರ್ಷ ಆದ್ರೂ ಇವತ್ತು
ಸರ್ ಈಗ ಹೇಳ್ತಾ ಇದ್ದಾರೆ, ನೀವು ಮುಂಚೆ ಹೇಳಿದ್ರೆ ಇಷ್ಟೆಲ್ಲ ಸಮಸ್ಯೆ ಆಗ್ತೈತೆ ಸರ್.
ಹೌದಾ?
ಎಲ್ಲ ವಿಷಯಗಳು ಗಮನ ತರಬೇಕು ಸಣ್ಣ ಒಬ್ರು ಮಾತಾಡಿ.
ನಾಳೆ ಬಹಳ ಜನ ಸೇರೋ
ನಾನು ಲಾಂಗ್ ಅದೇ ಬಂದು ಹೇಳಿ ಅದು ಅಂದ್ರು ಹಿರೇಮಠ ಅವರು ನನ್ ಜೊತೆನ ಹೇಳ್ಬಿಟ್ಟಿದ್ರು, ನಾನು ಮಾತಾಡ್ಬಿಡ್ತಿದ್ನಲ್ಲ, ಯಾಕೆ ಅವ್ರು ಇದನ್ನ ಮಾಡಕ್ ಹೋದ್ರು?
ಮೇಡಮ್, ಡಿ ಸಿ ಅವ್ರಿಗೆ
ಅಲ್ಲ, ಉಪವಾಸ ಕುತ್ಕೊಳ್ಳೋದು ಈ ಇವತ್ತಿನ ಈಗ ನೋಡ್ರಿ ಮನ್ವಿ ಬಂದಿರ್ತಾವ.
ಮೂರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಮೇಡಮ್, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ. ಆ ಪತ್ರಿಕಾಗೋಷ್ಠಿ ಮಾಡಿ ಪತ್ರಿಕೆಯಲ್ಲಿ
ಒಮ್ಮೆಲೆ ಮಾಡಿಲ್ಲ madam. We have given certain notice date ಕೊಟ್ಟು.
ಮೇಡಮ್ ಅವರು ಜನಸ್ಪಂದನದಲ್ಲಿ ನೇರವಾಗಿ ಕೊಟ್ಟಿದ್ದೀವಿ.
ಹ್ಯಾಂಡಲ್ ಮಾಡೋದು ನನ್ ಗಮನಕ್ಕನ ಇದು ಬಂದಿಲ್ಲ, ಮಿಸ್
ಜಿಲ್ಲಾ ಸಚಿವರಿಗೆ
ಗಮನಕ್ಕ ಬರಕ್ ಸಾಧ್ಯ? ನಾವ್ ಹೇಳ್ಬೇಕು ಅವ್ರಿಗೆ, ಅಂದ್ರೆ ಅವ್ರಿಗೆ ಗೊತ್ತಾಗುತ್ತಲ್ಲ.
ರಮೇಶ್ ಸರ್ ಕೂಡ ಕೊಟ್ಟಿದ್ದೀವಲ್ಲ.
ಅದೇ ನೋಡೇ ಇಲ್ಲ ಅವರು, ಬ್ಯೂಟಿಕ್ ಆಗತ್ ನೋಡಿದ್ರೆ.
ಅವ್ರು ನೋಡೋದೇ ಇಲ್ಲ ಫೋನ್.
ಇಲ್ಲ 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 ನೋಡ್ತಾರೆ ಮೇಡಮ್.
ಅವರು ನಮ್ಗೆ ಏನ್ ಹೇಳಿದ್ರು?
ಅದು ಬ್ಲೂ ಟಿಕ್ ಬರಲ್ಲ, ವೈಟ್ ಟಿಕ್ ಅಲ್ಲೇ ಗೊತ್ತಾಗ್ಬಿಡ್ತೈತೆ ಅವ್ರಿಗೆ.
ಇಲ್ಲ ಏನೋ ಈ
ಮೇಡಮ್, ಅವರು ಜಿಲ್ಲಾಧಿಕಾರಿ ಏನು ಹೇಳಿದ್ರು?
ಜಿಲ್ಲಾಧಿಕಾರಿಗಳು ಅದೇ ಹೇಳಿದ್ರು.
ನಮಗೆ ಏನ್ ಹೇಳಿದ್ರು ಮೇಡಮ್?
ಅವರಿಗೆ ಕಮ್ಯುನಿಕೇಟ್ ಮಾಡು,
ಸ್ವಲ್ಪ
ಸ್ವಲ್ಪ ದೂರ ಇದೆ.
ನೈಟ್ ನೈಟ್ ಎಲ್ಲ ಕುತ್ಕೊಳ್ಳೋದು ಬೇಡ ಅಂತ ನನ್ನ ಪರ ಅವರಿಗೆಲ್ಲರಿಗೂ ಕಮ್ಯುನಿಕೇಟ್ ಮಾಡು.
ಅವ್ರು ನಮಗೆ
ಆದಷ್ಟು ಬೇಗ ನಾನು ಇದನ್ನ ಇಮಿಡಿಯೇಟ್ ಒಂದು ಡಿಸಿಷನ್ ತಗೊಳ್ತೇನೆ, ಎಲ್ಲರಿಗೂ ಈಕ್ವಲ್ ಆಗಿ ಆಗುವಂತ ಡಿಸಿಷನ್ ತಗೊಳ್ತೇನೆ ಅಂತ ಕೇಳ್ಕೊಂಡ ನಾನು ಅವ್ರ ಪರ ನಿಮಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಕ್ಲೋಸ್ ಮಾಡ್ರಿ ಇವತ್ತೊಂದಿನ.
ಇಲ್ಲ, ನೀವು ರಿಕ್ವೆಸ್ಟ್ ಯಾಕೆ ಮಾಡ್ತೀರಾ ಮೇಡಮ್?
ನಾನೊಂದು ಹೇಳ್ತೀನಿ ಮೇಡಮ್, ಸಾಹೇಬ್ರು ಏನು ಹೇಳಿದ್ರು ನಮಗೆ, ನನಗೆ ಸಂಘ ಮುಖ್ಯ ಅಲ್ಲ, ಪತ್ರಕರ್ತರು ಮುಖ್ಯ ಅಂತ ಹೇಳಿದ್ರು. ಹೌದಿಲ್ಲ ಸರ್?
ಅದು ನಿಜವಾಗ್ಲೂ ಅದು
ನನಗೆ ಸಂಘ ಮುಖ್ಯ ಅಲ್ಲ, ಪತ್ರಕರ್ತರು ಮುಖ್ಯ ಅಂತ.
ಅದು ನಿಜ. ಯಾಕಂದ್ರೆ ಅವ್ರು ಎಲ್ಲಾರ್ಗು ಈಕ್ವಲ್ ಪ್ರಯಾರಿಟಿ ಕೊಡ್ತಾರೆ. ನೀವಂತಲ್ಲ, ಅವ್ರು ಈಗ ಅದೇ ಹೇಳಿದ್ರು ಅವರು, ನಾನು ಎಲ್ಲಾರ್ಗು ಓಪನ್ ಇಡ್ತೇನೆ, ಕ್ಲೋಸ್ ಮಾಡಲ್ಲ. ನಾನು ಕ್ಲೋಸ್ ಮಾಡಿದ್ರೆ ಅದು ಮತ್ತೆ ಪ್ರಯಾರಿಟಿ ಅಲ್ಲ. ನಾವು ಓಪನ್ ಇಟ್ಟು ಎಲ್ಲಾರ್ಗು ಅದನ್ನ ಇಡೀ ಜಿಲ್ಲಾ ವಾರ್ತಾ ಪ- ಇದು ಭವನ ಅಂತ ಮಾಡಿಕೊಂಡು ಪ್ರತಿಯೊಂದು ಪತ್ರಕರ್ತರಿಗೂ ಅದೇನು ನೀವು ಅಂದ್ರೆ ಇರುತ್ತಲ್ಲ, ನೀವು ಸರ್ಟಿಫೈಡ್ ಡಾಕ್ಯುಮೆಂಟ್ಸ್ ನೋಡಿ ಎಲ್ಲರಿಗೂ ಓಪನ್ ಇಡುವಂತ ಡಿಸಿಷನ್ ಮಾಡೇನಿ ನಾನು. ಅದನ್ನ ಸುಮ್ಮನೆ ಅಲ್ಲಿ ಇಲ್ಲಿ ಹೇಳೋದು ಬೇಡ, ಅದನ್ನ ಫೈನಲ್ ಇಂಪ್ಲಿಮೆಂಟ್ ಮಾಡಿಂದ ಎಲ್ಲರಿಗೂ ಸಮಾಧಾನ ಆಗೋ ಥರ ಅಂತ ವೇಟ್ ಮಾಡಾಕತ್ತೀವಿ ಅಂತ ಹೇಳಿದ್ರು ಸರ್.
ಯಾರೋ ಒಂದು ಸಂಘದಲ್ಲಿ ಒಳಗೆ ಕುತ್ಕೊಂಡು
ಒಂದು ವರ್ಷ ಆಯ್ತು ಕೊಟ್ಟು, ಈಗ ಇನ್ನ ಆಗುತ್ತೆ ಅಂತ ಹೆಂಗ್ ಗ್ಯಾರಂಟಿ?
ಆದಷ್ಟು ಬೇಗ ಈಗ ನಾ ಹೇಳ್ತಾ ಇದ್ದೀನಲ್ಲ ಸರ್, ಅದನ್ನ ಸೀರಿಯಸ್ ಆಗಿ ತಗೊಂಡಾರ. ಮೊನ್ನೆ ಮೀಟಿಂಗ್
ಎರಡು ತಹಸೀಲ್ದಾರ್ ಟ್ರಾನ್ಸ್ಫರ್ ಆಗ್ಬಿಟ್ರು ಮೇಡಮ್. ಈಗ ನಾವು ಕೊಟ್ಟಿದ್ದಾಗ ಎರಡು ಟ್ರಾನ್ಸ್ಫರ್, ಈಗ ಮೂರನೇದು ನೀವು ತಹಸೀಲ್ದಾರ್ ಮೇಡಮ್ ಬಂದಿರೋದು. ಅವರು ಇದೇ ತರ ಹೇಳಿದ್ರು, ನಮ್ಮ ಅಧಿಕಾರಿ ಕೂಡ ನಾವು ಮಾಡ್ತಾ ಇದೀವಿ ರೀ, ನಾವು ಮಾಡ್ತೀವಿ ಅಂತಾನೆ ಅವರು ಕೂಡ ಹೇಳಿದ್ದಾರೆ.
ಇದಾಗುತ್ತೆ, ಸಾಹೇಬ್ರ ಗಮನಕ್ಕೆ ಬಂದೈತಿ. ಡಿ ಸಿ ಸರ್ ಹಂಗೆ ಇಗ್ನೋರ್ ಮಾಡಲ್ಲ, ನೆಗ್ಲೆಕ್ಟ್ ಮಾಡಲ್ಲ. ಆ ಪ್ರತಿಯೊಂದು ಸಣ್ಣ ವಿಷಯನೂ ಅವ್ರ ಗಮನದೊಳಗೆ ಇಟ್ಕೊಂಡು ಮಾಡ್ತಾರೆ. ಅವ್ರು ಇವತ್ತು ಹೇಳಿದಾರಂದ್ರೆ ಡೆಫಿನೆಟ್ಲಿ
ಇವತ್ತಿನ ದಿವಸ ಆಗಿರೋದು ನೆಗ್ಲೆಕ್ಟೆ ಅಂತ ಹೇಳ್ಬೋದು ಮೇಡಮ್. ಜಿಲ್ಲಾಧಿಕಾರಿ ನೆಗ್ಲೆಕ್ಟೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಬೆಳಿಗ್ಗೆಯಿಂದ ಉಪವಾಸ ಇದ್ದಾರೆ ಆರು ಗಂಟೆಯಿಂದ. ಒಂದು ಮನುಷ್ಯ, ಒಂದು ಪತ್ರಿಕಾ ಅಂಗದಲ್ಲಿ ಕೆಲಸ ಮಾಡೋನು, ಒಂದು ನಾಲ್ಕನೇ ಅಂಗದಲ್ಲಿ ಕೆಲಸ ಮಾಡೋನು ಸಂವಿಧಾನದಲ್ಲಿ, ಅಂಥವ್ರಿಗೆ ಇಲ್ಲಿ ಬೆಲೆನೇ ಇಲ್ಲ. ನಾ ತಹಸೀಲ್ದಾರ್ ಹೋದ್ರು ಕೂಡ ಅವ್ರು ಕುಂತಿದ್ದಾರೆ, ಯಾರೋ ಹೇಳಿದ್ದಾರೆ ವಾ- ವಾರ್ತಾ ಇಲಾಖೆಗೆ ಸಂಬಂಧಪಟ್ಟಂತೆ ನೀವು ಅವ್ರಿಗೆ ಫೋನ್ ಮಾಡ್ಬೋದಾಗಿತ್ತು ಯಾಕ್ರಿ ಅಂತ. ಇವಾಗ ರಾತ್ರಿಗೆ ಇ ಡಿ ಸಿ ಮೇಡಮ್ ಅವ್ರಿಗೆ ಸಂಬ ಇ ಡಿ ಸಿ ಸರ್ಗೆ ಹೇಳಿದ ಮೇಲೆ ನಿಮಗೆ ಫೋನ್ ಬರುತ್ತೆ, ನಿಮ್ಮಿಂದ ಅವ್ರಿಗೆ ಫೋನ್ ಹೋಗುತ್ತೆ ಅಂದ್ರೆ ಅವ್ರು ಕೊಪ್ಪಳದಿಂದ ಬರ್ತಾರಂದ್ರೆ ಇದು ಇಲ್ಲಿ ಎಷ್ಟೋ ಇದಾಗಿದೆ. ಇವ್ರ ಕಡೆಯವರೇ ಬೆಳಗ್ಗೆ ಬಂದು ಫೋಟೋ ತಕೊಂಡು ಹೋದ್ರು, ಸಾಹೇಬ್ರಿಗೆ ಹೇಳ್ತೀವಿ ತಿಳಿಸ್ತೀವಿ ಅಂತ ಫೋಟೋ ತಕೊಂಡು ಹೋದ್ರು ನಿಮ್ಮ ಡ್ರೈವರ್ ಸಾಹೇಬ್ರು. ಯಾರು ನಿಮಗೆ ಹೇಳಿಲ್ವಾ ಸರ್?
ಅವರೆಲ್ಲ ಇನ್ನೊಬ್ರು ಬನ್ನಿ ರಾಜು ಹೋಗ್ತೀನಿ.
ಅವರಿಗೆ ನಾವು ಹೇಳ್ತಾ ಇದೀವಿ ಮೇಡಮ್.
ಈಗ ಅದು ಹೋಗ್ಲಿ ಬಿಡಿ, ದಯವಿಟ್ಟು ಈಗ ನನ್ನಿಂದ ಒಂದು ರಿಕ್ವೆಸ್ಟ್ ಅನ್ಕೊಳ್ರಿ, ಆದಷ್ಟು ಬೇಗ ಇದೇ ವಾರದೊಳಗನ ಸಾಹೇಬ್ರ ಜೊತೆ ನಾವು ಡಿಸ್ಕಸ್ ಮಾಡಿ ಒಂದು ಫೇರ್ ಡಿಸಿಷನ್ ತಗೊಳ್ತೇವೆ.
ಇದು ನಂಬಬಹುದಾ ಮೇಡಮ್?
ನಮ್ಮ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ.
ಓಕೆ ಓಕೆ, ನಿಮ್ಮ ನಿಮ್ಮಕ್ಕೆ ನಾವು ನಂಬ್ತೀವಿ.
ನಂಬ್ತೀವಿ.
ಕೊಟ್ಟು ಬೇಕಾದ್ರೆ ಮೇಡಮ್ ನನ್ನ ರೈಟಿಂಗ್
ಒನ್ ವೀಕ್ ನಾವು ನೀವು
ಫೈನಲ್ ಡಿಸಿಷನ್ ತಗೊಳ್ತೀವಿ.
Yes.
ಅಲ್ಲ, ತಹಶೀಲ್ದಾರಿಂದ ಕೊಟ್ರೆ ಓಕೆ ನಮಗೆ.
ನನ್ನ ನನ್ನ ಕಡೆ
ಓಕೆ.
ಎಸ್.
ಟೈಪ್ ಮಾಡಿಸಿ ಸೈನ್ ಮಾಡ್ತೀವಿ. ಈಗ ಮುಗಿಸ್ತೀವಿ.
ತಡೀರಿ, ಅವ್ರು ಹೇಳ್ತಾರೆ.
ಅವರು ಮೇಡಮ್
ಇಲ್ಲ, ಮೇಡಮ್ ಹೇಳಿದ ಮೇಲೆ ಅವ್ರ ಮಾತಿಗೆ ಬದ್ಧ. ಅದು ನಾವು ನಂಬಿಕೆ ಇಟ್ಕೋಬೇಕು.
ಲಿಖಿತವಾಗಿ ಕೊಡ್ತಾರೆ.
ಅವ್ರು ಹೇಳಿದ ಮೇಲೆ ಅವ್ರ ಮಾತಿಗೆ ನಾವು ನಂಬಿಕೆ ತಗೋಬೇಕು.
ನಿಮಗೆ ಗೌರವ ನೀವೇನು ಹೇಳಿದ್ರು
ಅವ್ರ ಅಧಿಕಾರಿ ಇದ್ದಾರೆ, ಗೌರವ ಕೊಡ್ತೀವಿ. ನಿಮ್ಮ ಮಾತಿಗೆ ನಾವು ಬೆಲೆ ಕೊಡ್ತೀವಿ. ಅದೇನೈತೆ ಲೆಟರ್ ಅವ್ರು ಕೊಡ್ಲಿ.
ಫೇರ್ ಡಿಸಿಷನ್ ತಗೊಂಡು ಇದನ್ನ ಕ್ಲೋಸ್ ಮಾಡ್ತೇವೆ ಅಂತ.
Yes, ನೀವು ಅದನ್ನೇ ಬರ್ದ್ಕೊಡಿ.
ಭವನ್ ಕ್ಲೋಸ್ ಅಲ್ಲ, ಈ ಒಂದು ಇಶ್ಯೂ ಸಮಸ್ಯೆ Clear ಮಾಡ್ತೇವೆ ಅಂತ.
Yes.
ಆಯ್ತು, ಮುಗಿಸ್.
ಇವತ್ತಿಗೆ ಬಂದ ಇವತ್ತಿಗೆ ಸಂಬಂಧಪಟ್ಟಂಗೆ ಅದನ್ನ
ಸಾಕೇನು? ಹಾ, ಮಾತಾಡಿ.
ತಡೀರಿ ತಡೀರಿ ಒಂದ್ ನಿಮಿಷ.
ಮೇಡಮ್, ಒಂದು ವರ್ಷದಲ್ಲಿ ನಾನು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ ಇದೇ ಮಂತ್.
ನೀರದು ಕುಡಿದ್ಬಿಡ್ರಿ ಸ್ವಲ್ಪ.
ಇಲ್ಲ ಇಲ್ಲ, ನಾ ಮಾತಾಡ್ತೀನಿ ನಾ ಮಾತಾಡ್ತೀನಿ ಬಿದ್ರೆ ನೀರು ತಗೊಂಬರ್ಲಿ, ಏನ್ ತೊಂದರೆ ಇಲ್ಲ.
ನೀರು ಕುಡೀರಿ. ಮಂಜು.
ಒಂದು ಇಲ್ಲ ಮೇಡಮ್, ಈ ನಾನು ನೀವು ಸ್ತ್ರೀಯರು ಗೌರವ ಕೊಡ್ತಾ ಇದ್ದೀನಿ, ಅಧಿಕಾರಿಗಳು ಗೌರವ ಕೊಡ್ತಾ ಇದ್ದೀನಿ.
ಅಲ್ಲ, ನೀವ್ ಒಂದ್ ಸ್ವಲ್ಪ ನೀರ್ ಕುಡ್ದು ಆರಾಮ್ ಮಾತಾಡ್ರಿ, ನಾ ಕೇಳಿಸ್ಕೊ.
ನಾನೊಬ್ಬ ಸಾಮಾನ್ಯ ಪ್ರಜೆಯಾಗಿ ಇದು ಹೋರಾಟ ಮಾಡಕತ್ತೀನಿ, ಪತ್ರಕರ್ತ ಅಂತಲ್ಲ. ಅದನ್ನು ಫಸ್ಟ್ ಪಾಯಿಂಟ್ ನಿಮ್ಗೆ ಹೇಳ್ತಾ ಇದ್ದೀನಿ. ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಹೋರಾಟ ಮಾಡ್ತೀನಿ, ಪತ್ರಕರ್ತನೂ ಅದೀನಿ. ಹಾ, ನನ್ನ ಮೇಲೆ ಅನೇಕ ಆರೋಪಗಳು ಬಂದವ, ನಕಲಿ ಪತ್ರಕರ್ತ ಅಂತ. ನಕಲಿ ಪತ್ರಕರ್ತ ಅನ್ನೋರು ನಂದು ಡೀಟೇಲ್ಸ್ ತಗೊಂಡು ಪೇಪರಲ್ಲಿ ಪಬ್ಲಿಷ್ ಮಾಡಲಿ, ನ್ಯೂಸ್ ಮಾಡಲಿ, ಇವ್ ನಕಲಿ ಪತ್ರಕರ್ತ ಅದನ, ಇವ್ನು ಹಿಂಗದನಂತ. ನಾನು ಅದಕ್ಕೆ ಹೋಗ್ತೀನಿ. ಆಯ್ತು, ಅದು ಬಿಟ್ಬಿಡೋಣ. ಡಿ ಸಿ ಸಾಹೇಬ್ರಿಗೆ ಲಾಸ್ಟ್ ಇಯರ್ ಸೆಪ್ಟೆಂಬರಲ್ಲೇ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲೇ ನಾವು ಹೋಗಿ ಲೆಟರ್ ಕೊಟ್ಟಿದ್ದೀವಿ. ಲೆಟರ್ ಕೊಟ್ಟಾಗ ಅವ್ರು ಏನು ಹೇಳಿದ್ರು, ಹಿಂಬರಹ ಕೊಡ್ರಿ ಅಂದ್ವಿ ನಾವು. ಹಿಂಬರಹ ಕೊಟ್ರೆ ನಿಮ್ಗೆ ಆರು ತಿಂಗಳಾಗುತ್ತೆ, ನಾಲ್ಕು ತಿಂಗಳಾಗುತ್ತೆ ಅಂತ ಹೇಳಿದ್ರು. ನಾವು ಸರ್ ನೀವು ಹೆಂಗೆ ಹೇಳ್ತೀರಿ ಅಂತ ಒಂದು ನಂಬಿಕೆ, ಅಧಿಕ ಅಧಿಕಾರಿಗಳ ಮೇಲೆ ಒಂದು ನಂಬಿಕೆ, ಆ ನಂಬಿಕೆ ಇಟ್ಕೊಂಡು ನಾವು ಬಂದ್ವಿ. ನಾನು ಜನವರಿನಲ್ಲಿ ಲೆಟರ್ ಬರೆದೆ, ಜನವರಿನಲ್ಲಿ ಪರ್ಸ್ನಲ್ ಆಗಿ ನನ್ನ ಹ್ಯೂಮನ್ ರೈಟ್ಸ್ ಬೇಸ್ ಮೇಲೆ ನಾನು ಲೆಟರ್ ಬರೆದೆ. ಇವತ್ತಿನವರೆಗೂ ಅದಕ್ಕೆ ಉತ್ತರ ಬಂದಿಲ್ಲ. ಅದರ ಹ್ಯೂಮನ್ ರೈಟ್ಸ್ ಲೆಟರ್ ಬರೆದ ಮೇಲೆ ನಾನು ಆರ್ ಟಿ ಐನಲ್ಲಿ ಹಾಕಿದೆ, ನಾನು ಹಿಂಗೆ ಲೆಟರ್ ಕೊಟ್ಟಿದ್ದೀನಿ, ಇದಕ್ಕೆ ಇನ್ನೂ ನೀವು ಮಾಹಿತಿ ಕೊಟ್ಟಿಲ್ಲ ನನಗಂತ ಕೇಳಿದೆ. ಅದಕ್ಕೂ ಆನ್ಸರ್ ಇಲ್ಲ. ಬಟ್ ಇದು ನೆಗ್ಲಿಜೆನ್ಸಿ ಆಫ್ ಡಿ ಸಿ. ಅಲ್ಲಲ್ಲ ಅಲ್ಲಲ್ಲ ಹೇಳ್ರಿ, ಯಾಕೆ ಯಾಕೆ ಹಿಂಗ್ ಮಾಡ್ತೀರಿ?
Don't agree, but ಹೇಳ್ರಿ ಹೇಳ್ರಿ ನಿಮ್ದು. ಅಲ್ಲಲ್ಲ, it's okay, but
ನಾವು ಪ್ರಶ್ನೆ ಮಾಡೋಣ, ರೈಟ್ಸ್ ಐತಾ ಇಲ್ಲ ಹೇಳ್ಬಿಡ್ರಿ ಹೋಗ್ಲಿ.
ಬಸವರಾಜ್ ಸರ್ ಅಲ್ಲ, ಹೇಳ್ರಿ
ಮಾ ಆಯ್ತು ಆಯ್ತು ಆಯ್ತು.
ಎಲ್ಲರೂ ಸಮಾಧಾನ ಮಾಡಿ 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 ಈ ಸಿಸ್ಟಮ್ ಬಂದಿರೋದು
ಇಲ್ಲ ಇಲ್ಲ,
ಮಾತಾಡ್ರಿ
ಇಲ್ಲಿಗೆ.
ಬೇಡ ಬಿಡಿ, ನಿಮ್ಮ ಮಾತಾಡಿ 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 ಮಾತಾಡಿ
ಹಿರೇಮಠ ಸರ್, ನಿಮ್ಗೆ ಏನೈತೆ ಮಾತಾಡ್ರಿ ಮಾತಾಡ್ರಿ.
ಅಲ್ಲ ಮೇಡಮ್, ಆಕ್ರೋಶ ಐತೆ ನನಗ.
ಹೇಳ್ರಿ.
ನಾನು ಅನ್ಸ್ಕೊಂಡಿದ್ದೀನಿ, ಮೊನ್ನೆ ನನ್ನ ಮೇಲೆ ಹಲ್ಲೆ ಮಾಡಕ್ ಬಂದಾರ, ಇದನ್ನ ಯಾರು ಕೇಳ್ತಾರ? ಇದನ್ನ ಯಾರು ಕೇಳ್ತಾರ ಹೇಳಿ?
ಅವ್ರನ್ನ ಒಳಗೆ ಬಿಟ್ಟಿಲ್ಲ ಮೇಡಮ್.
ಹಾ, ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಒಳ ಬಿಟ್ಟಾರ ನನ್ನ. ನನ್ನ ಕಾರ್ಡ್ ತೋರಿಸಿದ ತಕ್ಷಣ ನಾನು ಕುಂತಿರ ನೀ ನಕಲಿ ಪತ್ರ ಕಳ್ಳನ್ ಮಗ ಅಂದ್ರೆ ನಾನು ಅನ್ಸ್ಕೊಂತೀನ?
ಅದೇನಾಗ್ತೈತಿ
ಹರ್ಟ್ ಆಗುತ್ತಾ ಇಲ್ವಾ ನಾಲ್ಕು ಜನರ ಎದುರಿಗೆ?
ಅಲ್ಲ, ಅಡ್ಡ ಆಫೀಸಲ್ಲಿ ಇರೋ ತಹಸೀಲ್ದಾರ್ ನನ್ ಗಮನಕ್ಕೆ ಇಲ್ಲ ಅಂದ್ರೆ ಡಿ ಸಿ ಅವ್ರು ಇದನ್ನೆಲ್ಲ ಕೇರ್ ಮಾಡ್ಬೇಕು ಅನ್ನೋದು ಒಂದ್ ಸ್ವಲ್ಪ ಇದು
ಮೇಡಮ್, ನಿಮ್ಮ ಮೇಡಮ್ ವಿಶ್ವಜಿತ್ ಮೆಹ್ತಾ ಸಾರ್ ಇದ್ದಾಗ ನಾವು ಅವ್ರಿಗೆ ಹೋಗಿ ಪರ್ಸ್ನಲಿ ಕಂಡ್ವಿ, ಇದು ನಮ್ಮ ಹ್ಯಾಂಡ್ ಓವರ್ ಅಲ್ಲಿ ಇಲ್ಲ, it's not in my court, it's in ball in.
ಹಂಗಿರೋದಿಲ್ಲ. ಇಲ್ಲ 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 ಇಲ್ಲ, that is wrong. ಯಾಕಂತಂದ್ರೆ tahsildar But ಏನಾಗಿದೆ ಗೊತ್ತಾ, ತಹಸೀಲ್ದಾರ್ ಆಫೀಸಲ್ಲಿ.
Shall I show shall I show?